ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಾಗ್ತದ ಫೈನಲಿ ಇಲ್ಲಿ ದತ್ತಾಬಾಯ್ ಶರು ವಿರುದ್ಧವಾಗಿ ಸಿಡಿದೇಳ್ತಿದಾರ. ತಾಳಿನ ಕಿತ್ತು ಬಿಸಾಡು ಅಂತ ಹೇಳಿದ ಶರುಗೆ ಚಳಿ ಬಿಡಿಸ್ತಾರ ದತ್ತಾಬಾಯ್. ದೃಷ್ಟಿ ಪರ ಬ್ಯಾಟಿಂಗ್ ಮಾಡ್ತಾರ. ದೃಷ್ಟಿನ ಒಪ್ಕೊಂಡೇ ಬಿಟ್ರ ದತ್ತಾಬಾಯ್. ಫೈನಲಿ ಇಲ್ಲಿ ದತ್ತನ ಜೊತೆ ಸಿಡಿದತ್ತ ದೃಷ್ಟಿ. ಹಾಗಿದ್ರೆ ಆಗಿದ್ದೇನು ಆಗ್ತಿರೋದೇನು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ದತ್ತ ದೃಷ್ಟಿ ಮನೆಗೆ ಹೋಗೋಕ್ಕೂ ಮುನ್ನ ಮಿಕ್ಸ್ ಮಾಡಿ ಮತ್ತೆ ಬರೋ ಔಷಧಿಯನ್ನು ಜ್ಯೂಸ್ ಜೊತೆ ಮಿಕ್ಸ್ ಮಾಡಿ ಶರು ದತ್ತನಿಗೆ ಕೊಟ್ಟಿರ್ತಾಳೆ. ಅವಳು ಕೊಟ್ಟಿದ್ದು ಒಂದು ರೀತಿ ಒಳ್ಳೇದೇ ಆಯಿತು. ಕುಡ್ದು ಹೋಗಬಾರ್ದು, ಅವ್ರಿಗೆ ಅವಮಾನ ಆಗಬಾರ್ದು ಅಂತ ಅನ್ಕೊಂಡಿದ್ದ ದತ್ತ ಇಲ್ಲಿ ಮತ್ತೆ ಬರೋ ಜ್ಯೂಸನ್ನು ಕುಡ್ದೇ ಹೋದಾಗ ಅಲ್ಲಿ ಅವಮಾನ ಆಗತ್ತೆ, ಎಲ್ಲ ಕೂಡ ಹಾಳಾಗತ್ತೆ ಅಂತ ಶರು ಅನ್ಕೊಂಡ್ರು. ಬಟ್ ಅದೆಲ್ಲ ಕೂಡ ಉಲ್ಟಾ ಆಯಿತು. ಅಲ್ಲಿಗೆ ಹೋದಂಥ ದತ್ತಬಾಯಿಗೆ ಗೊತ್ತಾಯ್ತು ತನಗೆ ಮತ್ತೇರಿದೆ ಅಂತ. ಎಲ್ಲರೂ ನನ್ನ ಕುಡ್ಕ ಅನ್ಕೋಬೋದು, ಕುಡ್ದು ಬಂದಿದ್ದೀನಿ ಅನ್ಕೋಬೋದು, ಇಲ್ಲ ಅವ್ರಿಗೆ ನೋವು ಆಗಬಾರ್ದು ಅನ್ನುವ ಒಂದು ಕಾರಣಕ್ಕೆ ತುಂಬ ಆಕ್ಟಿವ್ ಆಗಿದ್ರು. ಜೊತೆಗೆ ಮನಸ್ಸಿಗೆ ಹೇಗೆ ಅನ್ಸುತ್ತೋ ಅದೇ ರೀತಿ ನಡ್ಕೊಂಡ್ರು. ಯಾವುದೇ ರೀತಿ ಮನಸ್ಸನ್ನ ಕಂಟ್ರೋಲ್ ಮಾಡೋಕೆ ಮುಂದಾಗಲಿಲ್ಲ. ಇಲ್ಲಿ ಅವ್ರು ಎಲ್ಲೂ ಕೂಡ ದೃಷ್ಟಿ ಮನೆಯಲ್ಲಿ ದತ್ತ ಮನೆಗೆ ಬಂದಿರೋದನ್ನ ದೇವರೇ ಮನೆಗೆ ಬಂದಿದೆ ಅನ್ನೋ ರೀತಿ ಆರಾಧಿಸಿದ್ರು, ಆದರ್ಸಿದ್ರು, ಪೂಜಿಸಿದ್ರು, ಖುಷಿ ಪಟ್ರು, ಕಾಳಜಿ ಮಾಡಿದ್ರು, ಪ್ರೀತಿ ತೋರಿಸಿದ್ರು. ಇದು ನಿಜವಾಗ್ಲೂ ದತ್ತನ ಮನಸ್ಸನ್ನ ಗೆದ್ದು ಬಿಡ್ತು ಅಂತ ಹೇಳ್ಬೋದು. ದತ್ತ ಬಂದಿರೋ ದಿನಾನೇ ಯುಗಾದಿ ಹಬ್ಬ ಆಚರಿಸಿ, ನಮಗೆ ಯುಗಾದಿ ಹಬ್ಬ ನೀವು ಬಂದಿರೋ ದಿನಾನೇ ಅಂತ ಹೇಳಿದ್ದು ದತ್ತನ ಮನಸ್ಸನ್ನ ಗೆಲ್ಲತ್ತೆ. ನಾನಿವತ್ತು ಬಂದಿದ್ದೀನಿ ಅನ್ನೋ ಕಾರಣಕ್ಕೆ ಇವತ್ತು ಯುಗಾದಿ ಹಬ್ಬನ ಆಚರಿಸ್ತಿದ್ದಾರೆ. ನಾನು ಬಂದಿರೋದಕ್ಕೆ ಎಷ್ಟು ಖುಷಿ ಪಟ್ಟು ನನ್ನ ಪ್ರೀತಿಯಿಂದ ನೋಡಿಕೊಂಡು ಕಾಳಜಿ ಮಾಡ್ತಿದ್ದಾರೆ. ಇವ್ರ ಮನಸ್ಸಿಗೆ ಹೇಗೆ ನೋವು ಮಾಡಲಿ ನಾನು, ಇಲ್ಲ ನನ್ನಿಂದ ಇವ್ರಿಗೆ ಅವಮಾನ ಆಗಬಾರ್ದು, ನಾನು ಕುಡ್ದಿದ್ದೀನಿ ಅಂದ್ಕೊಂಡು ನಾನು ಏನಾದರೂ ತಪ್ಪು ಮಾಡಿ ಎಡವಟ್ಟಾಗ್ಬಿಟ್ರೆ, ನನ್ನ ಪ್ರಜ್ಞೆ ತಪ್ಪಿಟ್ರೆ, ಇಲ್ಲ ನಾನು ಆ್ಯಕ್ಟಿವ್ ಆಗಿರಬೇಕು. ಅಮ್ಮ ಯಾವಾಗಲೂ ಹೇಳ್ತಿದ್ರು, ನಮ್ಮನ್ನು ಯಾರು ಪ್ರೀತಿ ಮಾಡ್ತಾರೋ ಕಾಳಜಿ ಮಾಡ್ತಾರೋ ಅವ್ರಿಗೆ ಎಂದೂ ಕೂಡ ನಾವು ನೋವು ಮಾಡಬಾರ್ದು ಅಂತ. ಇಲ್ಲಿ ನನ್ನಿಂದ ನೋವು ಆಗಬಾರ್ದು ಅಂತ ಹೇಳಿ ದತ್ತ ತುಂಬ ಪ್ರಯತ್ನ ಪಡ್ತಾರೆ. ದೃಷ್ಟಿಗೆ ಪ್ರತಿ ಒಂದು ಗಳಿಗೆ ಬೈತಿದ್ದಂಥ ದತ್ತಾಬಾಯಿ ಶಿಕ್ಷೆ ಕೊಡಬೇಕು ಅಂತ ಅನ್ಕೊಂಡಿದ್ದಂಥ ದತ್ತಾಬಾಯಿ ಚೆನ್ನಮ್ಮವರು ಹೇಳಿದ ತಕ್ಷಣ ಅವರು ಪ್ರೀತಿಯಿಂದ ತಂದಿರೋ ತಾಳಿನ ದೃಷ್ಟಿ ಕುತ್ತಿಗೆಗೆ ಕಟ್ತಾರೆ. ಮತ್ತಲ್ಲಿ ಇದ್ರೂ ಕೂಡ ದತ್ತನ್ಗೆ ಎಲ್ಲ ಕೂಡ ತುಂಬ ಚೆನ್ನಾಗಿ ನೆನಪಿದೆ, ತನ್ಗೇನು ಮಾಡ್ತಿದ್ದೀನಿ ಅನ್ನೋದು ಕೂಡ ತುಂಬ ಚೆನ್ನಾಗಿ ಗೊತ್ತದ. ಇದರ ನಡುವೆ ದೃಷ್ಟಿ ಎಷ್ಟು ಮಟ್ಟಿಗೆ ತನ್ನನ್ನು ಪ್ರೀತಿ ಮಾಡ್ತಾಳೆ ಅನ್ನೋ ಸತ್ಯ ಕೂಡ ಅವ್ರಿಗೆ ಅವ್ರ ಮನೇಲಿದ್ದಾಗ ಗೊತ್ತಾಗ್ಬಿಡತ್ತೆ. ದೃಷ್ಟಿ ದತ್ತ ಕೊಟ್ಟಂತ ಪ್ರತಿ ವಸ್ತುನ ತುಂಬ ಜೋಪಾನವಾಗಿ ಇಟ್ಕೊಂಡಿರೋದನ್ನ ನೋಡಿದ್ದೇ ಗೊತ್ತಾಗ್ಬಿಡತ್ತೆ ದತ್ತನ್ಗೆ ದೃಷ್ಟಿ ತನ್ನನ್ನು ಆರಾಧಿಸ್ತಿದ್ದಾಳೆ, ಪ್ರೀತಿಸ್ತಿದ್ದಾಳೆ, ನಿಜ ಇವಳಿಗೆ ಎಷ್ಟು ನೋವು ಮಾಡಿದೆ ನಾನು ಅಂತ. ಅದೇ ಕಾರಣಕ್ಕೆ ದೃಷ್ಟಿಯನ್ನ ಕರೆದಿದ್ದೆ, ನನ್ನಿಂದ ತಪ್ಪಾಗಿದೆ, ನಿನ್ನ ಪ್ರೀತಿ ಏನು ಅಂತ ಅರ್ಥ ಆಗಿದೆ, ನೀನು ಎಷ್ಟು ನನಗೆ ಒಳ್ಳೇದು ಮಾಡಿದ್ಯಾ, ಬಟ್ ಅದು ಎಲ್ಲವನ್ನ ಕೂಡ ಮರೆತು ನಾನು ನೀನು ನನ್ನನ್ನು ಪ್ರೀತಿಸ್ದೆ, ನನ್ನ ಮದುವೆ ನಿಲ್ಲಿಸ್ದೆ ಅನ್ನೋ ಒಂದೇ ಕಾರಣಕ್ಕೆ ನಾನು ನಿನ್ನನ್ನು ಎಷ್ಟು ದ್ವೇಷಿಸ್ದೆ, ಕೋಪ ಮಾಡಿಕೊಂಡೆ, ಶಿಕ್ಷೆ ಕೊಟ್ಟೆ. ಆದರೆ ಎಲ್ಲವನ್ನ ಕೂಡ ನೀನು ಖುಷಿಯಿಂದಾನೇ ಸ್ವೀಕರಿಸ್ದೆ. ನಿಜವಾಗ್ಲೂ ನನ್ನಿಂದ ತಪ್ಪಾಗಿದೆ ದೃಷ್ಟಿ, ನನ್ನನ್ನು ಕ್ಷಮಿಸ್ತೀಯಾ, ನನ್ನನ್ನು ಒಪ್ಕೋತೀಯಾ ಅಂತ ಕೇಳ್ತಾರೆ. ನಿಜವಾಗ್ಲೂ ದೃಷ್ಟಿಗೆ ಎಷ್ಟು ಖುಷಿ ಆಗತ್ತೆ ಅಂದರೆ ಆ ಖುಷಿನ ನಿಜವಾಗ್ಲೂ ಎಕ್ಸ್ಪ್ರೆಸ್ ಮಾಡೋಕ್ಕಾಗೋದಿಲ್ಲ, ಅಷ್ಟು ಖುಷಿ ಪಡ್ತಾಳೆ ದೃಷ್ಟಿ. ನಿಜವಾಗ್ಲೂ ದತ್ತ ಸಾವ್ಕಾರು ನನಗೆ ಸಿಕ್ಬಿಟ್ರು ನನ್ನ ದೊರೆ ಅಂತ ಹೇಳಿ. ತದನಂತರ ಎಲ್ಲರೂ ಕೂಡ ಊಟ ಮಾಡಿ ಅತ್ತೆ ಮಾವಂಗೆ ತಾನೇ ಊಟ ಬಡಿಸ್ತೀನಿ ಅಂತ ದತ್ತಾಬಾಯಿ ಮುಂದಾದಾಗ ಅವ್ರಿಗೆ ಪ್ರಜ್ಞೆ ತಪ್ಪು ಹೋಗುತ್ತೆ. ಆಗ ಎಲ್ಲ ಗಾಬರಿ ಆದ್ರೆ ಈ ಕಡೆ ಸೈಲೆಂಟ್ ಅವರು ಕುಡಿದು ಬಂದಿದ್ದಾರೆ, ಅದಕ್ಕೆ ಪ್ರಜ್ಞೆ ತಪ್ಪಿದ್ದಾರೆ ಅಂತಾರೆ. ಇದರಿಂದಾಗಿ ದೃಷ್ಟಿ ನಿಜವಾಗ್ಲೂ ನೊಂದ್ಕೋತಾಳೆ. ಹಾಗಿದ್ರೆ ಇಷ್ಟೊತ್ತು ದತ್ತ ಸಾವ್ಕಾರು ಹೇಳಿದ್ದು ಸುಳ್ಳ, ಯಾವುದು ಮನಸ್ಸಿಂದ ಬಂದಿದ್ದಲ್ವಾ, ಎಲ್ಲವೂ ಕೂಡ ಅವರು ಕುಡ್ತದ ಅಮಲಲ್ಲಿ ಹೇಳಿದ್ದ ಅಂತ ಅಮ್ಮನ ಮನಸ್ಸಿಗೆ ಎಷ್ಟು ನೋವಾಗಿರ್ಬೋದು, ಕೊನೆಗೂ ಅಮ್ಮನ ಮನಸ್ಸಿಗೆ ಘಾಸಿ ಆಗ್ಬಿಡ್ತಲ್ಲ ಅಂತ ದೃಷ್ಟಿ ಅನ್ಕೊಂಡಾಗ ಅಮ್ಮ ಬಂದು, ನನಗೆ ಮೊದಲೇ ಗೊತ್ತಿತ್ತು ದೃಷ್ಟಿ ಸಾವ್ಕಾರು ಕುಡ್ಕೊಂಡು ಬಂದಿದ್ದಾರೆ ಅಂತ, ಆದರೆ ನಿಮ್ಮ ಅಪ್ಪನ ಥರ ಅಲ್ಲ, ಅವ್ರು ಎಷ್ಟು ಹೀಯಾಳಿಸ್ತಾರೆ ಮಾತಾಡ್ತಾರೆ, ಆದರೆ ದತ್ತ ಸಾವ್ಕಾರು ನಮಗೆ ಅವಮಾನ ಮಾಡಲಿಲ್ಲ, ಎಷ್ಟು ಚೆನ್ನಾಗಿ ಮನೆ ಮಗನಾಗಿ ನಡ್ಕೊಂಡ್ರು, ನಿಜವಾಗ್ಲೂ ಅವ್ರ ಬಗ್ಗೆ ನನಗೆ ಹೆಮ್ಮೆ ಇದೆ ದೃಷ್ಟಿ ಅಂತ ಹೇಳಿದಾಗ ಅದು ಯಾವುದು ಮನಸ್ಸಿಂದ ಮಾಡಿದ್ದಲ್ಲ ಅಮ್ಮ, ಕುಡಿತದ ಒಂದು ಅಮಲಿನಲ್ಲಿ ಮಾಡಿದ್ದು ಅಂತ ದೃಷ್ಟಿ ಹೇಳಿದಾಗ, ಇಲ್ಲ ಅಮ್ಮ ನೀನು ತಪ್ಪು ತಿಳ್ಕೊಂಡಿದ್ಯಾ, ನಿಮ್ಮಪ್ಪ ಯಾವಾಗಲೂ ಒಂದು ಮಾತು ಹೇಳ್ತಾರೆ, ಕುಡ್ತದಲ್ಲಿ ಹೇಳ್ತಕ್ಕಂಥ ಮಾತು ಮನಸ್ಸಿಂದ ಬರುತ್ತೆ ಅಂತ. ಅಂದಾಗ ದೃಷ್ಟಿಗೆ ಹಾಗಿದ್ರೆ ದತ್ತ ಸಾವ್ಕಾರು ಹೇಳಿದ್ದೆಲ್ಲ ನಿಜಾನ ಅಂತ ಅನ್ಸುತ್ತೆ. ನಂತರ ಮನೆ ಕರ್ಕೊಂಡು ಬರ್ತಾರೆ. ನಂತರ ಇಲ್ಲಿ ದತ್ತನ್ಗೆ ಅನ್ನಿಸ್ತದೆ, ಇಲ್ಲ ದೃಷ್ಟಿಗೆ ತುಂಬ ನೋವಾಗಿದೆ, ನಾನು ಕುಡ್ದಿಲ್ಲ ಆದರೆ ಹೇಗೆ ಹೇಳಿ ಅವಳಿಗೆ, ನಾನು ಕುಡ್ದಿದ್ದೀನಿ ಅನ್ಕೊಂಡಿದ್ದಾಳೆ, ತುಂಬ ಬೇಜಾರಾಗಿದೆ, ಅವಳ ಹತ್ರ ಸಾರಿ ಕೇಳಬೇಕು ಅನ್ಕೊಂಡಿದ್ದೆ. ದತ್ತಾಬಾಯಿ ದೃಷ್ಟಿ ಹತ್ರ ಹೋದಾಗ ದೃಷ್ಟಿ ಮಾತಾಡೋಕ್ಕೂ ಅವಕಾಶ ಕೊಡೋದಿಲ್ಲ. ಇಲ್ಲಿ ಸಾವ್ಕಾರ ಈ ಖುಷಿ ಆಯ್ತಾ, ನಾನು ಮಾಡಿದ ತಪ್ಪಿಗೆ ನಮ್ಮ ಅಮ್ಮಂಗೆ ಅಪ್ಪಂಗೆ ಯಾಕೆ ಶಿಕ್ಷೆ ಕೊಟ್ರಿ, ಅವ್ರಿಗೆ ಎಷ್ಟು ಖುಷಿಯಿಂದ ನೀವು ಬರ್ತಾರೆ ಅಂತ, ದೇವ್ರೇ ನಮ್ಮನೆಗೆ ಬರ್ತಿದ್ದಾರೆ ಅಂತ ಎಲ್ಲ ರೀತಿ ಪ್ರಿಪ್ರೇಷನ್ನ ಮಾಡ್ಕೊಂಡಿದ್ರು, ಆದರೆ ನೀವು ಏನು ಮಾಡಿದ್ರಿ, ಅವ್ರಿಗೆ ಅವಮಾನ ಮಾಡಿದ್ರಿ, ಅವ್ರಿಗೆ ಯಾಕೆ ನೋವು ಮಾಡಿದ್ರಿ, ನನ್ನಿಂದ ತಪ್ಪಾಗಿದೆ ನನಗೆ ಶಿಕ್ಷೆ ಕೊಡಿ, ಆದರೆ ನಮ್ಮಮ್ಮನ ಮನಸ್ಸಿಗೆ ನೋವು ಮಾಡಿಬಿಟ್ರಲ್ಲ, ಅವ್ರಿಗೆ ಕುಡ್ಕ ಗಂಡ ನನಗೆ ಸಿಗಬಾರ್ದು ಅಂತ ಅನ್ನಿಸ್ತಿತ್ತು, ಆದರೆ ಈಗ ನೀವು ಅವ್ರ ಮುಂದೆ ಕುಡಿದು ಬಿದ್ದು ನನ್ನ ಮಗಳು ಇಂಥ ಕುಡುಕರನ್ನ ಮದುವೆ ಆದ್ಲು ಅಂತ ಚಿಂತೆಗೀಡು ಮಾಡಿಬಿಟ್ರಲ್ಲ ಅಂತ ನೊಂದ್ಕೊಂಡು ಕಣ್ಣೀರು ಹಾಕೊಂಡು ದೃಷ್ಟಿ ಅಲ್ಲಿಂದ ಹೋಗ್ಬಿಡ್ತಾಳೆ. ನಂತರ ಈ ಕಡೆ ದತ್ತಾಬಾಯಿ ಏನು ಮಾಡಬೇಕು ಅಂತ ಗೊತ್ತಾಗೋದಿಲ್ಲ. ಫೈನಲಿ ಎಲ್ಲ ಹಾಲ್ನಲ್ಲಿ ಟೇಬಲ್ ಮೇಲೆ ಊಟ ಕೂತಿದಾಗ ದೃಷ್ಟಿ ಎಲ್ರಿಗೂ ಊಟ ಬಡಿಸ್ತಾರೆ. ಈ ಕಡೆ ದತ್ತಾಬಾಯಿ ಒಂದೆರಡು ಹೋಳಿಗೆ ಜಾಸ್ತಿ ಹಾಕು ಬಜರಂಗಿ ಸೈಲೆಂಟ್ಗೆ ಅಂತಿದ್ದಾರೆ. ದೃಷ್ಟಿ ಕೂಡ ಪ್ರೀತಿಯಿಂದ ಬಡಿಸ್ತಾ ಇದ್ರೆ ದೃಷ್ಟಿ ಕುತ್ತಿಗೆಲಿರೋ ತಾಳಿನ ಹೇಮ ನೋಡಿದ್ದೆ, ಏನಿದು ದೃಷ್ಟಿ ತಾಳಿ ಅಂದಾಗ ನಮ್ಮಮ್ಮ ತಗೊಂಡು ಬಂದಿದ್ದದ್ದು ಚಿನ್ನ ತಾಳಿ, ಅದನ್ನೇ ಸಾವುಕಾರ ನನಗೆ ಕುತ್ತಿಗೆಗೆ ಇದನ್ನ ಹಾಕಿದ್ದು ಅಂದ ತಕ್ಷಣ ಮೂವರ ಅಕ್ಕ ತಂಗಿರ್ಗೂ ಕೂಡ ಶಾಕ್ ಆಗುತ್ತೆ. ದತ್ತ ಆರಾಮಾಗಿ ನೋಡ್ತಾ ಇದ್ದಾರೆ. ದತ್ತಂಗೆ ಎಲ್ಲ ಕೂಡ ಚೆನ್ನಾಗೇ ನೆನಪಿದೆ, ಜೊತೆಗೆ ದೃಷ್ಟಿಗೆ ನನ್ನಿಂದ ನೋವಾಗಿದೆ ಅಂತ ಕೂಡ ಅನ್ನಿಸ್ತದ. ಈ ಕಡೆ ಶರು ಅಂತೂ ಸರಿ ಆಯ್ತು, ಇವತ್ತೇನೋ ಹಾಕೊಂಡಿದ್ಯಾ, ನಾಳೆ ಒಂದಿನ ಹಾಕಿ ತೆಗೆದುಬಿಡು ಇದನ್ನ ಅಂದಾಗ, ಯಾಕಮ್ಮವ್ರೆ ಯಾಕೆ ತೆಗಿಬೇಕು, ನನ್ನಮ್ಮ ಪ್ರೀತಿಯಿಂದ ಕಷ್ಟಪಟ್ಟು ಮಾಡಿಸ್ಕೊಟ್ಟಿರುವುದಿದು, ನಾನು ತೆಗೆಯೋದಿಲ್ಲ ಅಂದಾಗ ಯಾಕೆ ಅಂದರೆ ನೀನು ಈಗ ದತ್ತ ಸಾವ್ಕಾರ ಹೆಂಡತಿ, ನಿನ್ನ ಸ್ಟೇಟಸ್ಗೂ ನಮ್ಮನೆ ಸ್ಟೇಟಸ್ಗೂ ತುಂಬ ವ್ಯತ್ಯಾಸ ಇದೆ. ನಿಮ್ಮ ಅಮ್ಮನ ಮನೆಯವರು ಯಾವುದೋ ಒಂದು ಸಣ್ಣ ತಾಳಿ ಹಾಕಿದ ತಕ್ಷಣ ಅದನ್ನು ಹಾಕ್ಕೊಂಡಿದ್ರೆ ಜನಗಳು ನೋಡಿದವರು ಹಾಡ್ಕೋತಾರೆ, ನೀನು ಇರೋ ಸೀರೆ ನೀನು ಹಾಕೋ ಒಡವೆ ಪ್ರತಿಯೊಂದನ್ನು ಕೂಡ ಗಮನಿಸ್ತಾರೆ. ಅದಕ್ಕೆ ಹೇಳ್ತಾ ಇದ್ದೀನಿ, ತೆಗ್ದಾಕು ಅಂದಾಗ ನನಗೆ ಇದ್ರ ಬೆಲೆ ಎಷ್ಟು ಬಾಳುತ್ತೆ ಅನ್ನೋದು ಮುಖ್ಯ ಅಲ್ಲ, ನನ್ನಮ್ಮ ಎಂಥ ಭಾವನೆಯಿಂದ ಎಷ್ಟು ಪ್ರೀತಿಯಿಂದ ಹಾಕಿದ್ದಾರೆ ಅನ್ನೋದೇ ಮುಖ್ಯ.
ಯಾವುದೇ ಕಾರಣಕ್ಕೂ ನಾನು ಇದನ್ನ ತೆಗೆಯೋದಿಲ್ಲ ಅಂತ ಖಡಕ್ಕಾಗಿ ಚಡಿ ಏಟನ್ನ ಕೊಡ್ತಾಳೆ ಇಲ್ಲಿ ದೃಷ್ಟಿ. ಇದಕ್ಕೆ ನಿಜವಾಗ್ಲೂ ಕೂಡ ಶರು ಕೆಂಡಾಮಂಡಲ ಆಗಿದ್ದೆ, ಎದ್ ನಿಂತ್ಕೊಂಡಿದ್ದೆ. ಏನು ಅನ್ಕೊಂಡಿದ್ಯಾ ನೀನು? ಒಳ್ಳೇದು ಹೇಳಿದ್ರೆ ಈ ರೀತಿ ಮಾತಾಡ್ತೀಯ? ನೋಡ್ತೀಯಾ ದತ್ತು, ನಾನು ಯಾವತ್ತಾರು ಇವಳಿಗೆ ಶಿಕ್ಷೆ ಕೊಟ್ಟಿದ್ದೀನ? ನೀನು ಶಿಕ್ಷೆ ಕೊಟ್ಟೆ, ಆದರೆ ನಾನು ನನ್ನ ತಮ್ಮನ ಹೆಂಡತಿ ಅಂತ ಕೊಡಲಿಲ್ಲ. ಯಾಕಂದ್ರೆ ನಾನು ಇವಳನ್ನ ತಮ್ಮನ ಹೆಂಡತಿ ಅಂತ ಒಪ್ಕೊಂಡು ಕೂಡ ಇರಲಿಲ್ಲ. ಆದರೆ ಅಮ್ಮ ಎಲ್ಲರ ಮುಂದೆ ಇವಳನ್ನ ಸೊಸೆ ಅಂತ ಒಪ್ಕೊಂಡ್ಮೇಲೆ ಇವಳು ಈ ಮನೆ ಸೊಸೆ ಆಗಿದ್ದಾಳೆ. ನೀನು ಶಿಕ್ಷೆ ಕೊಡು ಬಿಡು, ಅವಳನ್ನ ಒಪ್ಕೊಳ್ದೇ ಇರು, ಆದರೆ ಇವಳು ನಿನ್ನ ಹೆಂಡ್ತಿನೇ ತಾನೆ. ಅಂದಮೇಲೆ ಇವಳು ಹೇಗಿರಬೇಕು, ಈ ಮನೆಗೆ ತಕ್ಕನಾಗಿರ್ಬೇಕು ಅಂತ ಹೇಳಿದ್ರೆ ಹೇಗೆ ಮಾತಾಡ್ತಾಳೆ ನೋಡು ಅಂತ ಹೇಳಿ ಕೋಪ ಮಾಡಿಕೊಂಡು ಶರು ಹೋದ ತಕ್ಷಣ ಈ ಕಡೆ ದತ್ತಾಬಾಯಿ ದೃಷ್ಟಿಗೆ, ನೋಡು ದೃಷ್ಟಿ, ನನ್ನ ಅಕ್ಕ ನನಗೆ ಅಮ್ಮನಿದ್ದಾಗ, ನಿನಗೆ ಮೊದಲೇ ಹೇಳಿದ್ದೀನಿ, ನನ್ನ ಅಕ್ಕಂಗೆ ಈ ರೀತಿ ಮಾತಾಡಿದ್ರೆ ನನಗೆ ಸ್ವಲ್ಪ ಕೂಡ ಇಷ್ಟ ಆಗೋದಿಲ್ಲ ಅಂತ ಹೇಳಿ ಹೋಗ್ಬಿಡ್ತಾರೆ. ಈ ಕಡೆ ದೃಷ್ಟಿಗೆ ಅಮ್ಮ ಪ್ರೀತಿಯಿಂದ ಹಾಕಿದ್ದಾರೆ, ತೆಗೆಯೋದು ಹೇಗೆ, ಸಾವ್ಕಾರು ಬೇರೆ ರೀತಿ ಹೇಳ್ತಿದ್ದಾರೆ ಅಂತ. ಆ ಕಡೆ ಚೆನ್ನಮ್ಮವರು, ನನ್ನ ಅಳಿಯ ಈ ರೀತಿ ಕುಡ್ಕ ಆಗ್ಬಿಟ್ನಲ್ಲ, ನನ್ನ ಮಗಳನ್ನ ಕುಡ್ಕ ಕೊಟ್ನಲ್ಲ ಅಂದಾಗ ಮಹಾದೇವರು, ಯಾಕೆ ರೀತಿ ಅನ್ಕೋತಿದ್ಯಾ, ದತ್ತಾಬಾಯಿ ಆ ರೀತಿ ಕುಡ್ಕ ಅಲ್ಲ, ಆ ರೀತಿ ಇದ್ದಿದ್ರೆ ನಮ್ಮ ಮನೇಲಿ ಇಷ್ಟು ಪ್ರೀತಿಯಿಂದ ನಡ್ಕೋತಿರ್ಲಿಲ್ಲ, ಎಂಥ ಕೆಟ್ಟ ಮಾತುಗಳನ್ನ ಆಡಬೇಕಾಗಿತ್ತು ಅವ್ರೆ. ಆದರೆ ಅವರು ಮನೆ ಮಗನಾಗಿ ನಡ್ಕೊಂಡ್ರು, ದೇವರಾಗಿ ನಡ್ಕೊಂಡ್ರು. ಖಂಡಿತ ಅವ್ರು ಕುಡ್ಕೊಂಡು ಬಂದರು ಅಂದರೆ ದೃಷ್ಟಿ ಕೋಪಕ್ಕಷ್ಟೇನೆ ಹೊರತು ಅವ್ರಿಗೆ ನಮ್ಮ ಬಗ್ಗೆ ಯಾವುದೇ ರೀತಿ ಬೇಜಾರಿಲ್ಲ. ದೇವ್ರಂಥ ಮನುಷ್ಯ ಒಂದಿನ ದೃಷ್ಟಿನೂ ಕೂಡ ಒಳ್ಳೆಯವಳು ಅಂತ ಗೊತ್ತಾಗುತ್ತೆ, ಆಗ ಒಪ್ಕೋತಾರೆ ಅಂದಾಗ. ಆದರೆ ಅವ್ರಿಗೆ ನಿಜವಾಗ್ಲೂ ಸೌಂದರ್ಯ ಹುಡುಗಿರ್ ಕಂಡ್ರೆ ಆಗೋದಿಲ್ಲ, ನಮ್ಮ ದೃಷ್ಟಿನ ಮಸಿ ಬೆಳೆದಿದ್ವಿ, ಆ ಸತ್ಯ ಗೊತ್ತಾಗ್ಬಿಟ್ರೆ, ಅವಳು ಬೆಳಗಿದಾಳೆ ಅನ್ನೋ ಸತ್ಯ ಗೊತ್ತಾದರೆ ಏನು ಮಾಡೋದು ಅಂದಾಗ ಗಾಬರಿ ಆಗ್ತಾರೆ ಮಹಾದೇವ್ ಅವ್ರು ಕೂಡ. ಹೌದಲ್ವಾ, ಏನು ಮಾಡೋದು ಅಂತ. ಆ ಕಡೆ ದೃಷ್ಟಿ ಮನ್ಸ್ಗೂ ಬೇಜಾರು ಮಾಡೋಕ್ಕಾಗ್ತಿಲ್ಲ, ಅಕ್ಕನ ಮನ್ಸ್ಗೂ ಬೇಜಾರು ಮಾಡೋಕ್ಕಾಗ್ತಿಲ್ಲ ದತ್ತಾಬಾಯಿಗೆ. ಇಬ್ಬರು ಹೇಳೋದು ಸರಿ ಅನ್ನಿಸ್ತದೆ, ಏನು ಮಾಡಲಿ ಅಂತ ತೋಚದೆ ಒದ್ದಾಡ್ತಿದ್ದಾರೆ. ಹಾಗಿದ್ರೆ ಮುಂದೇನು ಮಾಡ್ತಾರೆ ಮುಂದಿನ.